ನಿನ್ನ ಮುಂದಿರುವ ಆ ಗೋಡೆ, ಆ ತಡೆ ಏನು? ಸಮಯದ ಕೊರತೆಯೇ? ಹಣದ ಕೊರತೆಯೇ? ನೀನು ಸಿದ್ಧನಾಗಿಲ್ಲ ಎಂದು ಹೇಳುವ ನಿನ್ನ ಒಳಗಿನ ಧ್ವನಿಯೇ? ಅಥವಾ ಆ ಗೋಡೆ ನೀನೇ ತಾನೇ? ಇನ್ನು ಸಾಕು, ನೀನೇ ಅದನ್ನು ಕಟ್ಟಿದೆ, ಒಂದೊಂದೇ ಇಟ್ಟಿಗೆಯಿಂದ. ನಾಳೆ ನೋಡೋಣ ಎಂದು ಹೇಳಿದ ಪ್ರತಿ ಬಾರಿಯೂ, ನಿನ್ನ ಸ್ಥಿತಿಗಳ ಮೇಲೆ ಆರೋಪ ಹೊರಿಸಿದ ಪ್ರತಿ ಬಾರಿಯೂ, ಸೌಕರ್ಯವನ್ನು ಆಯ್ದುಕೊಂಡು ಯಶಸ್ಸನ್ನು ಬಿಟ್ಟುಕೊಟ್ಟ ಪ್ರತಿ ಬಾರಿಯೂ, ನೀನು ನಿನಗೆ ಹೇಳಿಕೊಳ್ಳುವ ಆ ಕಥೆ ಅದೊಂದು ಭೂತ. ಅದಕ್ಕಿರುವ ಶಕ್ತಿ ಎಲ್ಲವನ್ನು ನೀನೇ ಕೊಟ್ಟಿದ್ದೀಯಾ. ಇನ್ನು ಸಾಕು, ನಿನ್ನ ಸಮಸ್ಯೆಗಳಿಗೆ ಊರೆಗಿಂಪು ಮಾಡುವುದನ್ನು ನಿಲ್ಲಿಸು. ನಿನ್ನ ಅಯ್ಯೋ ನಾನು ಉತ್ಸವಕ್ಕೆ ಯಾರನ್ನೂ ಆಹ್ವಾನಿಸುವುದನ್ನು ಬಿಟ್ಟುಬಿಡು. ನೆನಪಿರು, ನಿನ್ನನ್ನು ರಕ್ಷಿಸಲು ಯಾರೂ ಬರುವುದಿಲ್ಲ, ಯಾರೂ ನಿನಗ ಕೀಲಿಗಳನ್ನು ಕೊಡುವುದಿಲ್ಲ. ಯಾರಾದರೂ ಬೆಟ್ಟದ ತುದಿಯಲ್ಲಿದ್ದರೆ ಅವರು ಲಿಫ್ಟ್ನಲ್ಲಿ ಹೋಗಿದ್ದಾರೆಂದು ಎಂದಿಗೂ ಭಾವಿಸಬೇಡ. ಅವರು ಏರಿದರು, ಬೆವರು ಸುರಿಸಿದರು, ಬಿದ್ದರು, ಮತ್ತೆ ಎದ್ದರು, ಅವರು ಗಳಿಸಿದರು. ನೀನು ನಿದ್ದೆ ಮಾಡುತ್ತಿದ್ದಾಗ ಅವರು ಬೆವರು ಸುರಿಸಿದರು. ನೀನು ಸ್ಕ್ರೋಲ್ ಮಾಡುತ್ತಿದ್ದಾಗ ಅವರು ಕಟ್ಟಿದರು. ತೇಡ ಅದೃಷ್ಟದಲ್ಲಲ್ಲ, ತೇಡ ಹಸಿವಿನಲ್ಲಿ. ನೀನು ಇರಬೇಕೆಂದುಕೊಂಡ ಜಾಗದಲ್ಲಿಲ್ಲವೇ? ಒಳ್ಳೆಯದು, ಈಗ ನಿನಗೆ ಎಲ್ಲಿಂದ ಶುರು ಮಾಡಬೇಕೆಂದು ಗೊತ್ತಾಗಿದೆ. ನಿನ್ನ ಕೈಯಲ್ಲಿ ವಿಶ್ವದ ಜ್ಞಾನವಿರುವ ಫೋನ್ ಇದೆ. ನಿನ್ನ ಬಳಿ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಸಮಯವಿದೆ. ನಿನ್ನೊಳಗೆ ಒಂದು ಜ್ವಾಲೆ ಇದೆ, ಅದನ್ನು ನೀನು ಕಾರಣಗಳಿಂದ ಆರಿಸುತ್ತಿದ್ದೀಯಾ. ಈಗ ಸಮಯ ಬಂದಿದೆ, ಆ ಜ್ವಾಲೆಯನ್ನು ಉರಿಯುವಂತೆ ಮಾಡು. ನಿನಗೆ ತಡೆಯಲಾಗದ ಆ ಸಮಸ್ಯೆಯೇ ನಿನ್ನ ಧ್ಯೇಯ, ಆ ತೀರದ ತುರಿಕೆಯೇ ನಿನ್ನ ಗುರಿ. ನೆನಪಿರು, ಮೌಲ್ಯಯುತವಾದ ಎಲ್ಲವೂ ಕಷ್ಟದಿಂದ ಕೂಡಿದ ದಾರಿಯಲ್ಲಿರುತ್ತದೆ. ಅದು ಕಷ್ಟವಾಗಿರುವುದೇ ಸಹಜ. ಆ ಕಷ್ಟವೇ ಪ್ರವೇಶ ಶುಲ್ಕ. ನಿನಗೆ ಬಹುಮಾನ ಬೇಕೇ? ಅದರ ಬೆಲೆ ತೆರಿ. ಶಾರ್ಟ್ಕಟ್ಗಳಿಲ್ಲ, ರಹಸ್ಯಗಳಿಲ್ಲ. ಇರುವುದು ಕೇವಲ ನೀನು, ನಿನ್ನ ಸಂಕಲ್ಪ, ನಿನ್ನ ಕೆಲಸ. ಈಗ ಸಂಕೇತಕ್ಕಾಗಿ ಕಾಯಬೇಡ. ಅಲಾರ್ಮ್ ಕ್ಲಾಕೇ ಸಂಕೇತ, ನಿನ್ನ ಹೃದಯದಲ್ಲಿನ ಅತೃಪ್ತಿಯೇ ಸಂಕೇತ, ಈ ಕ್ಷಣವೇ ಸಂಕೇತ. ಇದೇ ನಿನ್ನ ಅಖಾಡ, ಇದೇ ನಿನ್ನ ಹೋರಾಟ. ನಾಳೆ ಅಲ್ಲ, ಒಂದು ದಿನ ಅಲ್ಲ, ಇಂದೇ ಎದ್ದೇಳು, ಚಲಿಸು, ಅದನ್ನು ಹಿಡಿಯಿರಿ. ಕೆಲಸ ನಿಲ್ಲುವುದಿಲ್ಲ, ಹೋರಾಟ ಮಲಗುವುದಿಲ್ಲ. ಇದು ನಿನ್ನ ಸಮಯ. ಕಾರಣಗಳನ್ನು ಹೇಳುವುದನ್ನು ನಿಲ್ಲಿಸು, ಯಶಸ್ಸನ್ನು ಸಾಧಿಸಲು ಶುರುಮಾಡು.